ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಈಗ ಕಾಯಿ ಕಟ್ ಮಾಡುವಾಗ ಕೆಲವೊಂದು ಸಮಸ್ಯೆಗಳನ್ನು ಜಾಗರೂಕತೆಯಿಂದ ನಾವು ಗೊತ್ತಿದ್ರೂ ಮಾಡ್ತೀವಿ. ಆ ಸಮಸ್ಯೆಗಳು ನಮಗೆ ಎಷ್ಟು ಪರಿಣಾಮ ಆಗ್ತವೆ, ಎಷ್ಟು ನಮಗೆ ಸಮಸ್ಯೆಗಳಾಗ್ತವೆ ಅನ್ನೋದ್ರ ಬಗ್ಗೆ ನಮ್ಗೆ ಅರಿವಿಲ್ಲಾರ್ದೆ ಕೆಲವೊಂದು ಸಮಸ್ಯೆಗಳು ಆಗಿ ಹೋಗ್ತಿರ್ತವೆ. ಅದ್ರ ಬಗ್ಗೆ ಈ ವಿಡಿಯೋದಾಗ ಸಹ ವಿಸ್ತಾರವಾಗಿ ಮಾತಾಡಮಂತ. ನೋಡ್ರಿ, ಈಗ ಸದ್ಯಕ್ಕೆ ಸಮಸ್ಯೆಗಳು ಹಲವಾರು ಇರ್ತವೆ. ಈಗ ನೋಡ್ರಿ, ಏಪ್ರಿಲ್ದಾಗ ಎಷ್ಟೋ ಹೈರಾಣಾಗಿ ನೀರಿಲ್ಲಾರ ಟೈಮ್ದಾಗ ಟ್ಯಾಂಕರ್ ಮುಖಾಂತರ ನೀರು ಹಾಕಿ ಅಥವಾ ನೀರು ಇದ್ದರೂ ಅದನ್ನು ಖರ್ಚು, ಲೇಬರ್ ಪೇಮೆಂಟ, ಔಷಧ, ಗೊಬ್ಬರ ಎಲ್ಲವನ್ನೂ ಅದಕ್ಕೆ ನಾವು ಒಂದು ಹಾಕಿ ನಾವು ಕಡ್ಡಿ ಮಾಡ್ಕೊಂಡಿರ್ತೀವಿ. ಅಕ್ಟೋಬರ್ ಟೈಮ್ದಾಗ ಚಾಟ್ನಿ ಮಾಡಿಕೊಂಡು ಆಮೇಲೆ ಕಡ್ಡಿ ಇದು ಗೊನೆ ಬಿಡಿಸಿ ಗೊನೆ ಕರಗ್ಲಾರಂಗೆ ಅವು ಗೊನೆ ಸೈಜ್ ಮಾಡಿಕೊಂಡು ಫ್ಲವರಿಂಗ್ ಹಂತದಾಗ ಉಳಿಸ್ಕೊಂಡು ಕಾಳು ಸೈಜ್ ಮಾಡಿಕೊಂಡು ನೀರು ಇಳಿದು ಮಮ್ಮಿ ಟೇಜ್ ಮುಗಿಸ್ಕೊಂಡು ನಾವು ಕಾಯಿ ಕಟ್ ಮಾಡ್ಲಿಕ್ಕೆ ಸುಗಾರಿಗೆ ಬಂದುಬಿಟ್ಟಿರ್ತೀವಿ. ಇಟ್ಟೆಲ್ಲ ಪ್ರೊಸೀಜ್ ಒಂದು ವರ್ಷ ಅನುಭವಿಸಿರ್ತೀವಿ ನಾವು. ಒಂದು ವರ್ಷ ಇದ್ರ ಕೆಲಸ ಮುಗಿಸ್ಕೊಂಡು ಬಂದಿರ್ತೀವಿ. ಆ ಟೈಮ್ದಾಗ ಏನಾಗಿಬಿಡ್ತದೆ, ನಾವು ದ್ರಾಕ್ಷಿ ಒಂದು ನೂರ ಇಪ್ಪತ್ತು ದಿವಸ ಆಗಿಬಿಡ್ತದೆ ನಮ್ಮ ಪ್ಲಾಟಿಗೆ. ನೂರ ಇಪ್ಪತ್ತು ದಿವಸ ಆಗಾನ ಕಾಮನ್ ಎಲ್ಲರೂ ನಾವು ನೂರ ಇಪ್ಪತ್ತು ದಿವಸ ಆಯಿತು ಏನು ದ್ರಾಕ್ಷಿ ಕಟ್ ಮಾಡಬೇಕು, ಶುಗರ್ ಚೆಕ್ ಮಾಡ್ತೀವಿ. ಇದೆಲ್ಲರೂ ಮಾಡುವಂಥ ಕೆಲಸ ಇದು. ಈಗ ನೋಡಿರಿ, ಈ ವಿಷಯ ಮಾತಾಡೋಕ್ಕಿಂತ ಮೊದಲು ಈಗ ಏಪ್ರಿಲ್ ಟೈಮ್ದಾಗ ಈ ವರ್ಷ ಏನು ಮಾಡೀವ್ರಿ, ಎಲ್ಲ ವಿಡಿಯೋದಾಗೂ ಹೇಳೀನಿ ರೀ, ಎಲ್ಲ ನನಗೆ ಮೊಬೈಲ್ ನಂಬರ್ ತೊಗೊಂಡೀನಿ, ಅದಕ್ಕೆ ಫೋನ್ ಮಾಡಿದಂಥ ರೈತರಿಗೂ ಹೇಳೀನಿ ರೀ, ಆಮೇಲೆ ಮೆಸೇಜ್ ಹಾಕಿದಂಥ ರೈತರಿಗೂ ಹೇಳೀನಿ, ಆಮೇಲೆ ಭೇಟಿ ಆದಂಥ ರೈತರಿಗೂ ಹೇಳೀನಿ ರೀ. ನಾ ಜೂ ಮೀಟಿಂಗ್ ಪ್ಲ್ಯಾನ್ ಹಾಕ್ಕೊಂಡಿವ್ರಿ. ಜೂ ಮೀಟಿಂಗ್ ಏನದ ಭಾಳ ಅನುಕೂಲ ಅದ ರೀ. ಅದು ಒಂದೇ ರೀತಿಯಿಂದಲ್ಲ, ಭಾಳಷ್ಟು ರೀತಿಯಿಂದ ಅನುಕೂಲ ಅದ. ಭಾಳಷ್ಟು ಕಡಿಮೆ ಖರ್ಚಿನಾಗ, ಭಾಳಷ್ಟು ಕಡಿಮೆ ನೀರಿನಾಗ. ನಾನು ನಿಮ್ಗೆ ಹೇಳಿನಲ್ರಿ, ನಂದು ನೂರ ಇಪ್ಪತ್ತೆರಡು ನೂರ ಇಪ್ಪತ್ತ್ಮೂರು ದಿವಸ ಆಯ್ತು ರೀ ಈಗ ಆಲ್ರೆಡಿ ನನ್ನ ಪ್ಲಾಟಿಗೆ. ಓನ್ಲಿ ಐವತ್ತೊಂದು ತಾಸು ನೀರು ಬಿಟ್ಟಿನ. ನಾ ಐವತ್ತೊಂದು ತಾಸು ನೀರಿನಾಗ ಎರಡು ಎಕರೆಗೆ ನೋಡಿರಿ ಐದರಿಂದ ಆರು ಟನ್ ಮನುಕ ಆಗ್ತದೆ ನಂದೀಗ ಸದ್ಯಕ್ಕೆ. ಆ ರೀತಿ ಅಷ್ಟು ಕಡಿಮೆ ಖರ್ಚಿನಾಗ ನಾವು ಮಾಡ್ಕೊಂಡೀವಿ ರೀ. ಅದೇ ರೀತಿ ಅದಕ್ಕೆ ನೀರು ಕಡಿಮೆ ಇದ್ದರೂ, ನೀರು ಕಡಿಮೆ ಇದ್ದ ನೀರಿನ ಒಳಗೆ ನಾವು ಕಡ್ಡಿ ಮಾಡ್ಕೋಬೇಕನ್ನೋ ಒಂದು ಪ್ಲ್ಯಾನ್ ಹಾಕ್ಕೊಂಡೀವಿ ರೀ. ಅದಕ್ಕೆ ಅದ್ರಾಗ ನೀವು ಜಾಯಿನ್ ಆಗಿರಿ. ಆಮೇಲೆ ಎಲ್ಲರಿಗೆ ಸಮಸ್ಯೆಗಳು ಇದ್ದಿದ್ದೇ ರೀ. ಏಕಂತಂದ್ರೆ ನಾವು ರೈತಗಾರರಂದ್ರೆ ವಿಶೇಷ ದ್ರಾಕ್ಷಿ ಬೆಳೆಗಾರ ಸಾಲಗಾರರೇ ಅಂತ ಅನ್ ಅಂತಾರೆ ಎಲ್ಲರೂ. ಆದರೂ ನಮ್ಮೆಲ್ಲ ಸಮಸ್ಯೆಗಳು ಇರ್ತವೆ ರೀ. ಯಾಕಂತಂದ್ರೆ ಶೆಡ್ ಮಾಡ್ಕೊಂಡಿರ್ತೀವಿ, ಶೆಡ್ಡಿನ ಲೋನ್ ಕಂತು ಕಟ್ಟಬೇಕು, ಟ್ಯಾಕ್ಟ್ರ್ ತಂದಿರ್ತೀವಿ, ಟ್ಯಾಕ್ಟ್ರ್ ಕಂತು ಇರ್ತದೆ. ಆಮೇಲೆ ನಾವು ಖರ್ಚು ವೆಚ್ಚ ಅದು ಇದು ಎಲ್ಲ ಥರ ಸಮಸ್ಯೆಗಳು ಇರ್ತಾವೆ. ಇರಲಿ ರೀ, ಎಲ್ಲ ಬದಿಗಿಟ್ಟು ನಾವೇನದ ಒಂದು ಸ್ವಲ್ಪ ಇದಕ್ಕೆ ಜೂಮ್ ಮೀಟಿಂಗ್ ಬರ್ರಿ, ಜಾಯಿನ್ ಆಗಿರಿ. ಆಮೇಲೆ ಇದ್ರಾಗ ಎಲ್ಲರೂ ಎಲ್ಲರೂ ಅನುಭವಿಸಿ. ಈಗ ಸದ್ಯಕ್ಕೆ ನೋಡಿರಿ, ಒಂದು ಸಾವಿರ ಎರಡು ಸಾವಿರ ರೈತರು ಜೂಮ್ ಮೀಟಿಂಗ್ ಬಂದುಬಿಟ್ರಿ ಅಂದ್ರೆ ಏನಾಗ್ಬಿಡ್ತದೆ ರೀ, ಎಲ್ರಿಗೂ ಈಗ ಎರಡು ಸಾವಿರ ಜನ ರೈತರದು ಅಥವಾ ಒಂದು ನೂರು ಎರಡು ನೂರು ಜನರ ರೈತರದು ಎಲ್ಲರೂ ಕೂಡಿ ಒಂದು ಜಾಗನಾಗ ಸೇರಿ ಕುತ್ಕೊಂಡು ಚರ್ಚೆ ಮಾಡಿದೆವು ಅಂದ್ರೆ ಎಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ, ಎಷ್ಟು ದ್ರಾಕ್ಷಿ ಒಳಗೆ ಸಮಸ್ಯೆಗಳು ಇರ್ತಾವೆ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಅದಕ್ಕೋಸ್ಕರ ಏನದ, ಜೂಮ್ ಮೀಟಿಂಗ್ ಜಾಯ್ನ್ ಆಗಿರಿ. ಇದು ಜಾಯ್ನ್ ಆಗಿದ ನಂತರ ಗೊತ್ತಾಗ್ತದೆ ನಿಮ್ಗೆ, ಮೊದಲಂತೂ ಗೊತ್ತಾಗಂಗಿಲ್ಲ. ಅದರ ಸಮಸ್ಯೆ ನಾವು ಇನ್ನೂ ಇದು ಅದರದ್ದು ಹೆಂಗದ ಲಾಭಗಳು ಅನ್ನೋದು. ಈಗ ಸದ್ಯಕ್ಕೆ ನೋಡ್ರಿ, ಆ ವಿಷಯ ಮುಗ್ಸೋಮಂತ ಇಲ್ಲಿಗೆ ಮುಂದೆ ಜೂಮ್ ಮೀಟಿಂಗ್ ಜಾಯ್ನ್ ಆಗ್ರಿ, ಆಮೇಲೆ ನೋಡ್ಕೊಂಡು ಮಾತಾಡಮಂತ. ಈಗ ಸದ್ಯಕ್ಕೆ ನೋಡ್ರಿ, ಸಮಸ್ಯೆಗಳು ನಿಮ್ಗೆ ಇಟ್ಟತನ ಹೇಳ್ಕೊಂತ ಹೋಗಿದ್ದೆ ಹೋದೆ ರೀ. ನಾವು ಇಟ್ಟೆಲ್ಲ ಮಾಡಿರ್ತೀವಿ ನಾವು ಏನು ರೀ, ಎಪ್ ನೂರ ಇಪ್ಪತ್ತು ದಿವ್ಸಿನ ತನಕ ಬಂದುಬಿಟ್ಟಿರ್ತೀವಿ. ಶುಗರ್ ಚೆಕ್ ಮಾಡ್ತೀವಿ. ಶುಗರ್ ಚೆಕ್ ಮಾಡ್ದಕ್ಕೆ ಸ್ವಲ್ಪ ಮ್ಯಾಲೆ ಬಿಸಿಲಿಗೆ ಇರ್ತಾವಲ್ಲ ರೀ ಗೊನೆಗಳು, ಅವೆಲ್ಲ ಶುಗರ್ ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತು, ಇಪ್ಪತ್ತ್ಮೂರು ಹಿಂಗೆಲ್ಲ ಕಾಣ್ತಿರ್ತವೆ. ಒಳಗೆ ಒಂದೊಂದು ಗಿಡಕ್ಕೆ ಗೊನೆ ಸಂಖ್ಯೆ ಕಡಿಮೆ ಇರ್ತದಲ್ಲ, ಅಂಥಕ್ಕೆಲ್ಲ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರ ತನಕ ನಮಗೆ ಶುಗರ್ ತೋರಿಸಿರ್ತದೆ. ಏ ಶುಗರ್ ಬಂತು ಶುಗರ್ ಬಂತು ಅಂತೇಳಿ ನಾವು ಏನು ಮಾಡಿಬಿಡ್ತೀವಿ ರೀ, ಕೆಲವೊಂದು ರೈತರಿಗೆ ಶೆಡ್ಡಿನ ಸಮಸ್ಯೆ ಇರ್ತದೆ. ಕೆಲವೊಂದು ರೈತರು ಏನು ಮಾಡಿಬಿಡ್ತಾರೆ, ಇದನ್ನು ಎಲ್ಲಿ ಕಾಯೋದಪ್ಪ ಅಂತಂದು ನೋಡಿರಿ, ಒಂದು ಒಂದು ವರ್ಷ ಕಾಯ್ದಿರ್ತೀವಿ, ಇದೆಲ್ಲಿ ಕಾಯ್ಕೋತ್ಕೊಂಡಿರೋದು, ಕಪ್ಪನ್ನ ಕಟ್ ಮಾಡಿ ಶೆಡ್ಡಿಗೆ ಹಾಕಿಬಿಡ ಮತ್ತು ಹಾಕಿಬಿಡ್ತೀವಿ. ಶೆಡ್ನಾಗ ಕೆಲವೊಂದು ಸಮಸ್ಯೆಗಳನ್ನು ಅನುಭವಿಸ್ತೀವಿ ನಾವು. ಏನು ಮಾಡ್ತೀವಿ ರೀ, ನಮ್ಮ ಶೆಡ್ನಾಗ ಒಟ್ಟು ಕಾಳು ಔಡು ಕಾಳು ಔಡತ್ತದಂಗೆ ಆಗ್ಯಾವ ರೀ, ಮಡಿಕೆ ಬಿದ್ದಾವ, ಕಾಳು ಒಂದು ಗೊನೆ ಹೆಸರು ಅದ ರೀ, ಒಂದು ಗೊನೆ ಕಲರ್ ಅದ, ಗಟ್ಟಿ ಅದ, ಹೀಗೆಲ್ಲ ನಾವು ಏನದ ನಾವು ಸಮಸ್ಯೆಗಳನ್ನು ಅಲ್ಲಿ ಕಾಣಕ್ಕೆ ನೋಡ್ತೀವಿ. ಆಮೇಲೆ ನಾವು ಈಗ ಸದ್ಯಕ್ಕೆ ನೋಡ್ರಿ, ಅಟ್ ಇರಲಿ ರಾಶಿ ಮಾಡ್ಕೊಂಡಿರ್ತೀವಿ ರೀ, ರಾಶಿ ಮಾಡಕ್ಕೆ ಹೋಗಿರ್ತೀವಿ. ಆ ಸೊಟ್ಟು ಕಾಳು ಇರ್ತದಲ್ಲ, ಶುಗರ್ ಕಡಿಮೆ ಇರ್ತದಲ್ಲ, ಹದಿನೆಂಟು, ಹದಿನಾರು, ಹದಿನೇಳು, ಆಮೇಲೆ ಕೆಲವೊಂದು ಗೊನೆಗೆ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇರ್ತಾವಲ್ಲ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಶುಗರ್ ಇದ್ದಂಥ ಗೊನೆಗಳು ಏನದ ಅವು ಒಳ್ಳೆ ಕಲರ್ ಬಂದಿರ್ತವೆ, ಆಮೇಲೆ ಗಟ್ಟಿ ಇರ್ತದೆ, ಸ್ಮೂತ ಸೈನಿಂಗ್ ಇರ್ತದೆ. ಆಮೇಲೆ ಅಲ್ಲೇ ಹದಿನೆಂಟು, ಹದಿನಾರು, ಹತ್ತೊಂಬತ್ತು ಶುಗರ್ ಇರ್ತಾವಲ್ಲ, ಸ್ವಲ್ಪ ಮಡಿಕೆ ಬಿದ್ದಂಗೆ ಇರ್ತಾವೆ. ಅವು ಎರಡನ್ನು ನಾವು ಒಯ್ದು ನೇಟಿಂಗ್ ಮಷಿನ್ದಾಗ ರಾಶಿ ಮಾಡ್ತೀವಿ. ರಾಶಿ ಮಾಡ್ತಕ್ರೆ ಅದನ್ನು ಕಾಳು ಸೈಜ್ ಇರ್ತದೆ, ಇದನ್ನು ಕಾಳು ಸೈಜ್ ಇರ್ತದೆ, ಅದು ಮಡಿಕೆ ಇರ್ತದೆ, ಇದು ನಮ್ಗೆ ಗಟ್ಟಿ ಗುಂಡ ಗೋಲ್ ಕಾಣಿಸ್ತದೆ. ಆವಾಗ ಏನು ಮಾಡ್ತೀವಿ, ಎರಡೂ ಮಿಕ್ಸ್ ಆಗಿಬಿಡ್ತದೆ. ನಾವು ಒಯ್ದು ಮಾರ್ಕೆಟ್ನಾಗ ಇಟ್ಬಿಡುವ ಇಟ್ಟಕ್ರೆ ಇದು ಮಾಲ್ ಸೊಟ್ಟಾದ ಅಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಅಂತರ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಈಗ ಸದ್ಯಕ್ಕೆ ನೋಡ್ರಿ, ಒಂದು ಸಾವಿರ ಗಿಡ ಇರ್ತದೆ. ಎಲ್ಲ ರೈತರದ್ದು ಒಂದೇ ಆಶಾಭಾವನೆ ಇರ್ತದೆ. ಏನಪ್ಪ ಅಂತಂದ್ರೆ ಒಂದು ಐವತ್ತು ಕಡ್ಡಿ ಕಾಯ್ಕೊಂಡಿರ್ತೀವಿ ಒಂದು ಗಿಡಕ್ಕೆ, ಮಿನಿಮಮ್ ನಲ್ವತ್ತೈದರಿಂದ ಐವತ್ತು ಕಡ್ಡಿ ಕಾಯ್ಕೊಂಡಿರ್ತೀವಿ. ಒಂದು ಕಡ್ಡಿಗೆ ಎರಡರಿಂದ ಮೂರು ಗೊನೆ ಕಾಯ್ದೇವಂದ್ರೆ ನೂರ ಐವತ್ತು ಗೊನೆ ಅದು ರೀ ನಮಗೆ ಹೆಚ್ಚು ಕಡಿಮೆ. ಒಂದು ಹೆಚ್ಚು ಬತ್ತು ಕಡಿಮೆ ಬತ್ತು ನೂರ ಐವತ್ತು ಗೊನೆ ಅದು. ನೂರ ಐವತ್ತು ಗೊನೆಗೆ ಪಾವು ಪಾವು ಕೆ ಜಿನೇ ಹಿಡಿದ್ರು ಎಷ್ಟಾಯ್ತು ರೀ, ಮೂವತ್ತೈದು ರಿಂದ ಮೂವತ್ತರಿಂದ ಮೂವತ್ತೈದು ಕೆ ಜಿಗೆ ನಮ್ಗೆ ಅಂದ್ರೆ ಎಲ್ಲ ಒಂದೇ ಸೈಜ್ ಇರಂಗಿಲ್ಲ ರೀ, ಒಂದು ನಾರ್ಮಲ್ ಮೂವತ್ತರಿಂದ ಮೂವತ್ತೈದು ಕೆ ಜಿ ಇರ್ತದೆ. ಇಟ್ಟು ಲೋಡ್ ಇದ್ದ ಟೈಮ್ದಾಗ ನಾವೇನು ಮಾಡ್ಬೇಕು ರೀ, ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಏನು ಮಾಡ್ಬೇಕು ರೀ, ಈಗ ನೂರ ಇಪ್ಪತ್ತು ದಿವಸ ಆದ ನಂತರ ನಮ್ಮ ಒಂದು ಗಿಡದಾಗ ಎಷ್ಟು ಗೊನೆ ಅದಾವೆ, ಯಾಕಂತಂದ್ರೆ ನೂರ ಅರವತ್ತು ದಿನ ತನಕ ನಮ್ಮ ಪ್ಲಾಟಿನ ಒಳಗೆ ಮಾಲು ತಡೀತದೆ ರೀ. ಅಲ್ಲಿ ತನಕ ನಮ್ಮ ಪ್ಲಾಟ್ ಒಳಗೆ ಗೊನೆ ಮಾಲು ಉಳಿತದ. ಅದಕ್ಕೆ ನಾವು ಒಂದು ಸ್ವಲ್ಪ ಪ್ಲ್ಯಾನ್ ಹಾಕ್ಕೊಳ್ಳೋದ್ರಿ. ಈಗ ಒಂದು ಸಾವಿರ ಗಿಡ ಇದ್ದವು ಅಂದ್ರೆ ಪ್ರತಿ ಗಿಡಕ್ಕೆ ಏನು ಮಾಡ್ಕೊಳ್ಳೋದ್ರಿ, ಎರಡು ಗೊನೆ ಕಟ್ ಮಾಡ್ಕೊಳ್ಳೋದು. ಆ ಸೈಡ್ ಎರಡು ಗೊನೆ ಅಥವಾ ಈ ಆ ಸೈಡ್ ಒಂದು ಮೂರು ನಾಲ್ಕು, ಈ ಸೈಡ್ ಒಂದು ಮೂರು ನಾಲ್ಕು ಗೊನೆ ಕಟ್ ಮಾಡ್ಕೊಳ್ಳೋದು. ಈಗ ಏನಾಗ್ಬಿಡ್ತದೆ ರೀ, ಆ ಮೂ ಈಚೆ ಕಡೆ ನಾಲ್ಕು ಗೊನೆ, ಆ ಸೈಡ ನಾಲ್ಕು ಗೊನೆ, ಎಂಟು ಗೊನೆ ತೆಗೆದಿರ್ತೀವಿ. ಎಂಟು ಗೊನೆ ತೆಗೆದಕ್ರ ಎಂಟು ಗೊನೆಗೆ ನಮ್ಗೆ ತಪ್ಪಲ ಎಂಟು ಗೊನೆಗೆ ಎಷ್ಟು ತಪ್ಪಲ ಎಷ್ಟು ನೀರು ಗಿಡ ಏನು ಅದಕ್ಕೆ ಸಪ್ಲೈ ಮಾಡ್ತಿರ್ತದಲ್ಲ ಅದು ಬೇರೆ ಕಂಟಿನ್ಯೂ ರನ್ನಿಂಗೇ ಇರ್ತದೆ ರೀ, ಸ್ಟಾಪ್ ಆಗಂಗಿಲ್ಲ. ಸ್ಟಾಪ್ ಆಗ್ಲಾರಂಗೆ ನಾವು ನೋಡ್ಕೊಂಡಿರ್ತೀವಿ. ಅಷ್ಟು ಆಹಾರ ಏನು ಮಾಡಿಬಿಡ್ತದೆ, ಸ್ಟಾಕ್ ಆಗ್ಲಿಕ್ಕೆ ಚಾಲು ಮಾಡ್ತದೆ. ಸ್ಟಾಕ್ ಆಗನ ಏನು ಮಾಡ್ತದೆ, ಇನ್ನೂ ಕೆಲವೊಂದು ಗೊನೆಗಳು ಶುಗರ್ ಬರ್ಲಾರ್ದಿರ್ತವೆ, ಹಸಿರು ಕಾಳು ಇರ್ತದೆ, ಇನ್ನೂ ಕೆಲವೊಂದು ಮೆತ್ತಗಿರ್ತದೆ. ಅಂಥವು ಏನು ಮಾಡಿಬಿಡ್ತವೆ, ಆ ಗಿಡ ತನ್ನ ಒಂದೇ ಜಾಗನಾಗ ಸ್ಟೋರ್ ಮಾಡಿ ಇಟ್ಕೊಳಂಗಿಲ್ಲ ರೀ, ಮತ್ತೊಂದು ಕಡೆ ಸಪ್ಲೈ ಮಾಡಿಬಿಡ್ತದೆ. ಆ ಕಾಳೆಲ್ಲ ನಮ್ಗೆ ಗಟ್ಟಿ ಆಗಿಬಿಡ್ತದೆ. ಆ ಕಾಳು ಗಟ್ಟಿ ಆಯ್ತಂದ್ರೆ ಮತ್ತು ನಾವು ಒಂದು ಮೂರು ದಿನ ನಾಲ್ಕೇ ದಿವ್ಸ ಗ್ಯಾಪ್ ಇಟ್ಟು ನೀವು ಪ್ಲಾಟ್ನಾಗ ಒಳಗೆ ಹೋಗಿ ನೋಡಿರಿ, ಮತ್ತು ಅವೆಲ್ಲ ಫುಲ್ ಕಲರ್ ಬಂದಿರ್ತಾವೆ. ಅದ್ರಾಗ ಹಾಪ್ ಬಂದಿರ್ತಾವೆ ರೀ, ಉಳ್ದಂಥ ಗುಣಿ ಒಳಗೆ ಹಾಪ್. ಆ ಟೈಮ್ದಾಗ ನಾವು ಆ ಹಾಪ್ ಕಲರ್ ಏನು ಬಂದಿರ್ತದಲ್ಲ ರೀ, ಅದನ್ನಷ್ಟೇ ಕಟ್ ಮಾಡ್ಕೊಂಡು ಒಯ್ದು ಶೆಡ್ನಾಗ ಹಾಕಿಬಿಡೋದು ರೀ. ಈಗ ನಾವು ಫಸ್ಟ್ ಟೈಮ್ ಏನು ನೀವು ಈ ಸೈಡ್ ನಾಲ್ಕು ಆ ಸೈಡ್ ನಾಲ್ಕು ಕಟ್ ಮಾಡಿರ್ತೀರಲ್ಲ, ಅದು ಎಷ್ಟು ಕ್ವಾಲಿಟಿ ಇರ್ತದಲ್ಲ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚಿಗೆ ಕ್ವಾಲಿಟಿನೇ ಬಂದಿರ್ತದೆ ರೀ ಯಾವುದು ಈ ಹಿಂದಾಗಡೆ ಕಟ್ ಮಾಡೋದು. ಆಮೇಲೆ ಮೂರನೇ ರೌಂಡ್ ಕಟ್ ಮಾಡ್ತೇವಲ್ಲ ರೀ ನಾವು, ಮೂರನೇ ರೌಂಡ್ ಕಟ್ ಮಾಡೋ ಮುಂದೆ ಏನಾಗಿಬಿಡ್ತದೆ ರೀ, ಒಳಗಿನಿಗೆ ಗೊನಿಗೆ ಸ್ವಲ್ಪ ಬಿಸಿಲು ಗಾಳಿ ಹೀಗೆಲ್ಲ ಅದಕ್ಕೊಂದು ಸ್ವಲ್ಪ ಕಮ್ಮಿ ಪ್ರಮಾಣದಾಗ ಬಡ್ದಿರ್ತದೆ. ಯಾಕಂತಂದ್ರೆ ಪೂರಾ ಗೊನೆ ಕೆಳಗಿರ್ತದೆ ರೀ, ಕಪ್ ತಪ್ಪಲು ಕೆಳಗಿರ್ತದೆ. ಆಮೇಲೆ ಗಾಳಿ ಬಿಸಿಲು ಅದಕ್ಕೆ ಬಡ್ದಿರಂಗಿಲ್ಲ, ಹಾಗಾಗಿ ಅದಕ್ಕೆ ಕಲರ್ ಬಂದಿರಲ್ಲ. ಅಂಥ ಗೊನೆ ಏನಾಗಿಬಿಡ್ತದೆ ರೀ, ಫುಲ್ ಶುಗರ್ ಬಂದುಬಿಡ್ತದೆ, ಫುಲ್ ಗಟ್ಟಿಯ ಅಂಶ ಬ ಗಟ್ಟಿ ಅದಕ್ಕೆ ಗಟ್ಟಿ ಪ್ರಮಾಣ ಅಂಶ ಬೆಳೆದು ಬಿಡ್ತದೆ. ಅದ್ರಾಗ ಬೆಳೀತಂದ್ರೆ ಏನಾಗಿಬಿಡ್ತದೆ ರೀ, ಕಂಪಲ್ಸರಿ ನಮ್ಗೆ ಇಳುವರಿ ಒಳಗೆ ಹೆಚ್ಕೊಂಡಿರ್ತದೆ. ನಾವು ಒಂದು ವರ್ಷ ಈಗ ಇದೇ ರೀತಿ ಐತ್ರಿ, ಫುಲ್ಲರೇ ನಾವು ನೂರ ನಲ್ವತ್ತು ದಿವಸ ಐತ್ರಿ ಶುಗರ್ ಬರ್ಲಿಕ್ಕೆ ಒಟ್ಟು ತಯಾರಿಲ್ಲ. ಮ್ಯಾಲಿನ ಗೊನೆಗೆ ಹತ್ತೊಂಬತ್ತು ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ಗೊನೆ ಶುಗರ್ ಇತ್ತು. ಆ ಟೈಮ್ದಾಗ ನಾವು ಪ್ಲ್ಯಾನ್ ಹಾಕಿದೇವ್ರಿ, ಈ ರೀತಿ ಮಾಡಿದ್ರೆ ನಮ್ಗೆ ಭಾಳಷ್ಟು ಲಾಸ್ ಬರ್ತದೆ. ನೂರ ನಲ್ವತ್ತು ದಿವಸ ಆಯಿತು, ಇನ್ನು ಇಪ್ಪತ್ತು ದಿವ್ಸನಾಗ ನಾವು ಪ್ಲಾಟ್ ಒಳಗೆ ನಾವು ಮಾಲ್ ಇಡಬಾರ್ದಲ್ಲ, ಅದಕ್ಕೇನು ಮಾಡ್ಬೇಕಂತಂದು ಏನೂ ಮಾಡಲಿಲ್ಲ ರೀ. ಆ ಸೈಡ್ ನಾಲ್ಕು ಈ ಸೈಡ್ ನಾಲ್ಕು ಕಟ್ ಮಾಡಿದೇವ್ರಿ. ಅವಾಗ ನಂದು ಒಂದೇ ಪ್ಲಾಟ್ ಇತ್ತು ರೀ, ಹಳಿ ಪ್ಲಾಟ, ಅದು ಕಟ್ ಮಾಡಿದೇವ್ರಿ. ಎರಡು ದಿನ ಬಿಟ್ಟು ನಾವು ಎಲ್ಲೆಲ್ಲಿ ನಾವು ಗೊನೆ ಶುಗರ್ ಚೆಕ್ ಮಾಡೋದು ಗೊನೆ ಒಳಗಿಂದೇ ಕಾಳು ತಗೊಂಡೇವ್ರಿ. ಯಾಕಂದ್ರೆ ನಾವು ಖೂನ ಮಾಡಿದ್ವಿ. ಮೊದಲು ಹದಿನೆಂಟು ಹದಿನಾರು ಹದಿನೇಳು ತೋರಿಸಿದಂಥ ಶುಗರ ಇಪ್ಪತ್ತು ಇಪ್ಪತ್ತೊಂದು ತೋರ್ಸಲಿಕ್ಕೆ ಚಾಲೂ ಮಾಡ್ತೀರಿ ಎರಡೇ ದಿವ್ಸನಾಗ. ಯಾಕಂದ್ರೆ ನಾ ಇಟ್ಟತನ ಹೇಳ್ದಲ್ಲ ರೀ, ಅದಕ್ಕೆ ಸಪ್ಲೈ ಆಗೋಂಥ ಫುಡ್ ಇನ್ನೊಂದು ಗೊನಿಗೆ ಸಪ್ಲೈ ಆಗಿಬಿಡ್ಲಕತ್ತು. ಅದು ಹೆಚ್ಚಿನ ಇದು ಬಂದುಬಿಡ್ತು ರೀ, ಶುಗರ್ ಬಂದುಬಿಡ್ತು. ಆ ಟೈಮ್ದಾಗ ಏನು ಮಾಡಿದೀವಿ ರೀ, ಮತ್ತು ಒಂದು ರೌಂಡ್ ಕಟ್ ಮಾಡ್ತೀವಿ, ಇನ್ನೂ ಸ್ವಲ್ಪ ಉಳೀತು. ಅದನ್ನು ಕಟ್ ಮಾಡಿದ ದಿವಸ ಚೆಕ್ ಮಾಡಿದೆವು ಉಳ್ದಂಥ ಗುನಿಗೆ, ಅದು ಅದನ್ನು ಹದಿನಾರು ಹದಿನೇಳು ತೋರ್ಸಕತ್ತು. ಆಮೇಲೆ ಈ ನಮ್ಮ ಶೆಡ್ ಖಾಲಿಯಾಗಿ ಆ ಶೆಡ್ಡಿಗೆ ಹೋಗ್ಬೇಕಾದ್ರೆ ನಮಗೇನಾಗ್ಬಿಡ್ತು ರೀ, ಹತ್ತರಿಂದ ಹನ್ನೆರಡು ದಿವ್ಸ ಟೈಮ್ ಹೋಗ್ಬಿಡ್ತು. ಅದು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರ ತನಕ ಶುಗರ್ ಹೋಗ್ಬಿಡ್ತು. ಇಟ್ಟು ಕ್ವಾಲಿಟಿ ಮನಕ್ಕೆ ಬಂದುಬಿಡ್ತು, ಹೈಯೆಸ್ಟ್ ಮಾರಿಬಿಡ್ತು ನಮ್ಮದು. ಯಾವ್ದು ರೀ ಫಸ್ಟ್ ಟೈಮ್ ಕಟ್ ಮಾಡಿದೇವಲ್ಲ, ಅದು ಲಾಸ್ಟಿಗೆ ಕಟ್ ಮಾಡಿದೇವಲ್ಲ ರೀ, ಅದಕ್ಕಿಂತಲೂ ಕ್ವಾಲಿಟಿ ಬಂತು, ಅದಕ್ಕಿಂತಲೂ ರೇಟ್ ಜಾಸ್ತಿ ಸಿಕ್ತು ನಮ್ಗೆ ಆ ವರ್ಷ. ಓ ಹಿಂಗಾಯ್ದ್ರಿ ಪ್ಲ್ಯಾನ್ ಅಂತಂದು ಆ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ನಾವು ಎರಡು ರೌಂಡ ಮೂರು ರೌಂಡ ಕಟ್ ಮಾಡ್ತೀವಿ ರೀ. ಇಲ್ಲಿ ಒಂದು ಸ್ವಲ್ಪ ನಾವು ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕು ರೀ. ಆಮೇಲೆ ಇನ್ನೊಂದು ಏನಾಗ್ಬಿಡ್ತದೆ ರೀ, ಸ್ವಲ್ಪ ತಾಳ್ಮೆ ಇರ್ಬೇಕು ನಮ್ಮದು. ಯಾಕಂತಂದ್ರೆ ರೈತರು ಒಂದು ವರ್ಷ ಕಾಯ್ದಿರ್ತೀವಿ, ಈ ಲಾಸ್ಟ್ ನೂರ ಇಪ್ಪತ್ತರಿಂದ ನೂರ ನಲ್ವತ್ತು ದಿವ್ಸಿನ ಕಾಲಾವಧಿ ಏನು ಇರ್ತದಲ್ಲ, ತಾಳ್ಮೆನೇ ಇರಲ್ಲ ನಮ್ಗೆ. ಜಲ್ದಿ ಕಟ್ ಮಾಡೋಣ, ಶೆಡ್ಡಿಗೆ ಹಾಕಿಬಿಡೋಣ, ಫ್ರೀ ಆಗಣ, ಸಾಕಾಗಿ ಹೋಗ್ಯದ. ಈ ಮಾತನ್ನು ತೆಗೆದಿಟ್ಟು ಏನದ ಅದಕ್ಕೊಂದು ಸ್ವಲ್ಪ ಎಚ್ಚರಿಕೆಯಿಂದ ನಾವು ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡಿದೆವು ಅಂದ್ರೆ ನಮಗೆ ಹೆಚ್ಚಿನ ಇಳುವರಿ ಸಿಗ್ಲಿಕ್ಕೆ ಸಾಧ್ಯ ಅದ ರೀ. ಆಮೇಲೆ ಇನ್ನೊಂದು ಏನಾಗ್ಬಿಡ್ತು ರೀ ನಮ್ಗೆ, ಅದು ಹೇಳಿದೆ ಅಲ್ರಿ ನಾ ಮೂರು ರೌಂಡ್ ಕಟ್ ಮಾಡೀನಿ ಅಂತೇಳಿ. ನನಗೆ ಈ ಹದಿನೈದು ಕೆ ಜಿ ಟ್ರೇಗಳು ಅಂದ್ರೆ ಅವು ಕ್ಯಾರೆಟ್ ಅದಾವಲ್ಲ ರೀ, ಅವು ಭಾಳ ಕಡಿಮೆ ಹೊಂಟವು ರೀ. ಕಡಿಮೆ ಹೊಂಟ್ರು ಅದರ ಮೂ ಇದು ನಾಲ್ಕನೇ ಒಂದು ಭಾಗದಟ್ಟು ಟ್ರೇ ಆಗಬೇಕಾಗಿತ್ತು ನಮ್ಮದು ಮಾಲ್ ಕಟ್ ಮಾ ಇದು ಶೆಡ್ಡಿನ ಒಳಗೆ ಮಾಲ್ ತಿಕ್ಕಿ ತೆಗೆದು ರಾಶಿ ಒಯ್ತೀವಲ್ಲ ರೀ ನೆಟ್ಟಿಂಗ್ ಮಷಿನ್ ಆ ಟೈಮ್ದಾಗ ನನ್ಗೆ ಹಂಗೆ ಆಗಲಿಲ್ಲ ರೀ. ನಲ್ವತ್ತು ಪರ್ಸೆಂಟೇಜ್ ಟ್ರೇಗಳು ತುಂಬಿದ್ವು. ಯಾಕೆ ಫುಲ್ ಪರ್ಫೆಕ್ಟ್ ಹದಿನೈದು ಕೆ ಜಿ ಕ್ಯಾರೆಟ್ ಒಂದು ಕ್ಯಾರೆಟ್ ತೊಗೊಂಡು ಹೋದ್ನಂದ್ರೆ ಒಂದು ಬಾಕ್ಸೇ ರೆಡಿ ಆಗಿತ್ತು ನನಗೆ ಆ ವರ್ಷ. ಈಗ ಅದೇ ರೀತಿನೇ ಮಾಡ್ಕೋತ ಬಂದೀವಿ ರೀ, ಅದೇ ರೀತಿನೇ ನಮ್ದು ಆಗಾಕತ್ತದ. ಏನದ ಕೆಲವೊಂದು ರೈತರಿಗೆ ಶೆಡ್ಡಿನ ಸಮಸ್ಯೆಗಳು ಇರ್ತಾವೆ, ಬಾಡ್ಗೆ ತೊಗೊಂಡಿರ್ತಾರೆ, ಅವ್ರು ಇಂತಿಷ್ಟು ದಿನಾನೇ ಅಂತ ಹೇಳಿರ್ತಾರೆ. ಎರಡು ದಿವ್ಸಿಂದ ಎಷ್ಟ ಪೇಮೆಂಟ್ ಹೋಗಲ್ಲಕ್ರಿ ಅವ್ರಿಗೆ. ಸ್ವಲ್ಪ ನಾವು ಎರಡು ದಿವ್ಸ ಎಕ್ಸ್ಟ್ರಾ ಇಟ್ಕೊಂಡು ಸರಿಯಾಗಿ ಒಣಗಿಸಿ ಅದನ್ನು ನಾವು ತೆಗ್ದೇವಂದ್ರೆ ನಮ್ಗೆ ಹೆಚ್ಚಿನ ಇಳುವರಿ ಸಿಗ್ತದೆ. ಆಮೇಲೆ ಇನ್ನೊಂದು ಏನು ಮಾಡ್ಕೊಂಡು ಬಿಡ್ತೀವಿ ರೀ ನಾವು ಲಾಸ್ಟ್ ಟೈಮ್ದಾಗ ಭಾಳಷ್ಟು ರೈತರು ನಾ ಶೆಡ್ಗಳ್ದಾಗ ನೋಡೀನಿ ರೀ, ಏನಾಗ್ಬಿಡ್ತದೆ ಕೆಳಗೆ ಮಂಚರ ದಾಣಿ ಹಾಕಿರ್ತಾರೆ, ಒಂದು ಸೆಂಟ್ರದಾಗ ಹಾಕಿರ್ತಾರೆ, ಇಲ್ಲ ಕೆಲವೊಂದು ರೈತರು ಏನು ಮಾಡ್ತಾರೆ ಕೆಳಗಿನ ಎರಡು ಜಾಳ್ಗೆ ಏನದ ಮಂಚರ ದಾಣಿ ಹಾಕ್ಕೊಂಡಿರ್ತಾರೆ, ಅವ್ರವ್ರ ಅನುಕೂಲ ತಕ್ಕಂತೆ ಹಾಕ್ಕೊಂಡಿರ್ತಾರೆ. ಅವಕ್ಕೆ ಬರೀ ನೋಡ್ತೀವಿ ರೀ ನಾವು ಮ್ಯಾಲೆ ಬರೀ ಖಾಲಿ ಗೊನೆ ಇರ್ತದೆ, ತಲೆ ಕಾಳು ಇರ್ತಾವೆ ಭಾಳಷ್ಟು ರೀ. ಇದು ಹಿಂಗೆ ಯಾಕೆ ಆಗ್ಯದ ತನ್ನ ನಿಲ್ರಿ, ಬರೀ ಕಾಳೇ ಆಯಿತು, ನೀವು ಏನು ಮಾಡಿರಿ? ಏನಿಲ್ಲ ರೀ, ನಾವು ಒಂದು ಸ್ವಲ್ಪ ನಾವು ಎರಡು ಮೂರು ದಿವಸ ಕಟ್ ಮಾಡೋದಿರ್ಲಕ್ಕಾಗಿ ನೀರು ಕಟ್ ಮಾಡಿದ್ದೇವೆ ರೀ, ಹಾಗಾಗಿ ನಮ್ಗೆ ಈ ಸಮಸ್ಯೆ ಕಾಣಿಸ್ಕೊಂಡದ ಅಂತಂದು. ಇಲ್ಲಿ ಒಂದು ಔಷಧ ಹೇಳ್ತೀನಿ ರೀ ನಾ. ಔಷಧ ಹೊಡೆದ ಬಳಿಕ ನೀರು ಬಿಡಲಾರ್ದೆ ಹತ್ತರಿಂದ ಹದಿನೈದು ದಿವ್ಸ ಬಿಟ್ಟರೂ ಕಾಳು ಉದುರಂಗಿಲ್ಲ ರೀ. ನೀವು ಹಿಂಗೆ ಗೊನೆ ಕಟ್ ಮಾಡಿ ಕೈಯಾಗ ಹಿಡ್ದು ಅಳಿಗಾಡ್ಸೋರು ಕಾಳು ಬೀಳಂಗಿಲ್ಲ, ಆ ರೀತಿ ಇದು ಕಾಳು ಸಟ್ಟಾಗಿಬಿಡ್ತದೆ. ಆ ಔಷಧ ಏನಪ್ಪ ಅಂತಂದ್ರೆ ಬೋರಾನ್.
ನೂರಕ್ಕೆ ಐವತ್ತು ಗ್ರಾಮ್ ರೀ. ಪ್ಯಾನೋಪಿಕ್ಸ ನೂರಕ್ಕೆ ಇಪ್ಪತ್ತೈದು ಎಮ್ ಎಲ್ ಎ ನಾವು ಕ ಆಮೇಲೆ ಜೀರೋ ಜೀರೋ ಐವತ್ತು ಐದು ನೂರು ಗ್ರಾಮ ಮ್ಯಾಗ್ನೀಷಿಯಮ್ ಸಲ್ಫೇಟ್ ಐದು ಇದು ಇದೂ ಐದುನೂರು ಗ್ರಾಮ್ ರೀ. ಹಿಟ್ಟು ಹಾಕಿ ಸರಿಯಾಗಿ ಒಂದು ಸ್ವಲ್ಪ ಪ್ರೆಷರ್ ಜಾಸ್ತಿ ಇಟ್ಟು ಸ್ಪ್ರೇ ತೊಗೊಂಡು ಬಿಟ್ಟೇವಂದ್ರೆ ಏನಾಗ್ಬಿಡ್ತದೆ ರೀ, ನೀರಿಲ್ಲಾರ್ದೆ ಹತ್ತು ದಿವ್ಸನೂ ಗೊನೆ ಒಳಗಿನ ಕಾಳು ಉದುರಂಗಿಲ್ಲ. ಆಮೇಲೆ ಕೆಲವೊಂದು ಕಾಳು ಏನಾಗಿದೆ, ಬಿಸಿಲಿಗೆ ಹೀಟಾಗಿ ಕಾಳು ಕರ್ರ ಕಲರ್ ತಿರುಗ್ತಿರ್ತಾವೆ, ಅದಕ್ಕೂ ಈ ಔಷಧಕ್ಕೆ ಅದು ತಿರುಗುಡಂಗಿಲ್ಲ ರೀ, ತಡಿ ಹಿಡಿತದ. ಆಮೇಲೆ ಕೆಲವೊಂದು ಗೊನೆ ಮಮ್ಮಿ ಕಾಳಾಗಿ ಜಾಸ್ತಿ ಹಂಗೆ ಕಂಟಿನ್ಯೂ ಹಾಕೋತ ಹಾಕೋಂತ ಕಾಳು ಒಣ್ಕೋತ ಹೋಗ್ತಿರ್ತಾವೆ, ಅದನ್ನು ಆಗ್ಬಿಡಂಗಿಲ್ಲ. ಹಿಂಗೆ ನಾವು ಪ್ಲ್ಯಾನ್ ಮೇಲೆ ಸರಿಯಾಗಿ ಏನದ ನಾವು ಮಾಡ್ಕೊಂಡೆ ಒಂದು ಇದು ಕಟ್ ಮಾಡಿ ಶೆಡ್ನಾಗ ಹಾಕ್ಕೊಂಡು ನಾವು ರಾಶಿ ಮಾಡಿ ಮಾರ್ಕೆಟಿಂಗ್ ಕಳಿಸಿದೇವು ಅಂದ್ರೆ ಮೂರು ಹಂತದಂದು ನಮ್ಗೆ ರೇಟ್ ಸಿಗ್ತದೆ. ಈಗೇನಾಗ್ಬಿಡ್ತದೆ ರೀ, ಎಲ್ಲ ಟೈಮ್ ಒಂದೇ ಟೈಮ್ದಾಗ ಕಟ್ ಮಾಡಿ ಹಾಕಿದೆವು ಅಂದ್ರೆ ನಮ್ಗೆ ಹೇಳ್ದಲ್ಲ ರೀ ನಿಮ್ಗೆ ಫಸ್ಟ್ ಟೈಮ್ ಶುಗರ್ ಕಡಿಮೆ ಇದ್ದದ್ದು ಸೊಟ್ಟಾಗಿರ್ತದೆ, ಸ್ವಲ್ಪ ಶುಗರ್ ಫುಲ್ ಇದ್ದದ್ದು ಏನಾಗಿರ್ತದೆ ಗಟ್ಟಿ ಬಂದಿರ್ತದೆ. ನಾವು ನೇಟಿಂಗ್ ಮಷಿನ್ದಾಗ ಹೋಗಿ ರಾಶಿ ಮಾಡೋ ತಕ್ಷಣ ಏನಾಗುತ್ತೆ, ಸೊಟ್ಟ ಇದ್ದದ್ದು ಮಡಿಕೆ ಮಡಿಕೆ ಬಂದುಬಿಡ್ತದೆ ಕಾಳು, ಆಮೇಲೆ ಗಟ್ಟಿ ಇದ್ದದ್ದು ಗಟ್ಟಿಯಾಗಿ ಗೋಲ್ ಆಕಾರವಾಗಿ ಬಂದುಬಿಡ್ತದೆ, ಎರಡೂ ಮಿಕ್ಸಿಂಗ್ ಆಗ್ತದೆ. ಮಾರ್ಕೆಟ್ನಾಗ ಏನು ಇದು ಸೊಟ್ಟ ಮಾಲ್ ಆತು, ಅವ್ರಿಗೆ ಬರೀ ಒಂದು ಕಡ್ಡಿ ಸಿಕ್ಕರೆ ಸಾಕು ರೀ, ರೇಟನ್ನು ಕಡ್ದು ಬಿಡ್ತಾರೆ ಅವ್ರು, ರೇಟ್ ಕಮ್ಮಿ ಮಾಡಿಬಿಡ್ತಾರೆ ಬರೀ ಒಂದು ಕಡ್ಡಿ ಸಿಕ್ಕರೆ. ಹಾಗಾಗಿ ನಾವೇನದ ಒಂದು ಸ್ವಲ್ಪ ಎಚ್ಚರದಿಂದ ನಾವು ಪ್ಲ್ಯಾನ್ ಹಾಕ್ಕೊಂಡು ಈ ರೀತಿ ನಾವು ಮಾಡ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ, ನಮ್ಮ ಮಾಲ್ ಅತೀ ಕ್ವಾಲಿಟಿ ಬರ್ಲಿಕ್ಕೆ ಸಾಧ್ಯ ಅದ. ಮಾರ್ಕೆಟ್ನಾಗ ಆಟೋಮೆಟಿಕ್ಕಾಗಿ ನಮ್ಗೆ ಹೆಚ್ಚಿನ ರೇಟ್ ಸಿಗ್ತದೆ. ಈಗ ನೋಡಿರಿ, ನಾ ಆಗಲೇ ಫಸ್ಟ್ ಟೈಮ್ ಹೇಳೀನಿ ರೀ ನಿಮ್ಗೆ, ಜೂಮ್ ಮೀಟಿಂಗ್ಗೆ ಎಲ್ಲರೂ ಜಾಯ್ನ್ ಆಗಿರಿ, ಅದರಿಂದ ಹೆಚ್ಚಿನ ವಿಷಯ ತಿಳ್ಕೊಂಡು ದ್ರಾಕ್ಷಿ ಬೆಳೆಯೋಣಂತ. ಈ ವಿಡಿಯೋ ಏನದ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.